ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರನಹಳ್ಳಿ. Hyderabadನಲ್ಲಿ ಹಿಂಸೆಗೆ ತಿರುಗಿದೆ Congress protest. ಪೊಲೀಸರ ಮೇಲೇನೆ ಮಹಿಳಾ ಸಂಸದೆ ದರ್ಪವನ್ನ ತೋರಿರುವಂತದ್ದು. ಪೊಲೀಸ್ ಶರ್ಟ್ ಕಾಲರ್ ಹಿಡಿದ ಸಂಸದೆ Renuka Chaudhary. Hyderabadನಲ್ಲಿ ನಡೆದಿರುವಂತ ಒಂದು ಘಟನೆ ಇದು. Hyderabadನಲ್ಲಿ ಅಂದ್ರೆ ಇಲ್ಲಿ ನಮ್ಮ ರಾಜ್ಯದಲ್ಲೂ ನಡೀತಲ್ಲ ರಾಜಭವನ ಚಲೋ, ಅದೇ ರೀತಿಯಾಗಿ ದೇಶದಾದ್ಯಂತ ಮಾಡಲಾಗ್ತಾ ಇದೆ. Hyderabadನಲ್ಲಿ ಹಿಂಸೆಗೆ ತಿರುಗಿದೆ Congressನ ಪ್ರೊಟೆಸ್ಟ್. ಪೊಲೀಸರ ಮೇಲೇನೆ ಮಹಿಳಾ ಸಂಸದೆ ದರ್ಪವನ್ನ ತೋರಿರುವಂತದ್ದು. ಪೊಲೀಸ್ ಶರ್ಟ್ ಕಾಲರ್ ಅನ್ನ ಹಿಡಿದಿದ್ದಾರೆ ಸಂಸದೆ ಚೌಧರಿ. ಯೂನಿಫಾರ್ಮ್ ನಲ್ಲಿದ್ದಂತ ಪೇದೆ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ವಶಕ್ಕೆ ಪಡಿಲಿಕ್ಕೆ ಮುಂದಾದಂತ ಸಂದರ್ಭದಲ್ಲಿ ಗಲಾಟೆಯನ್ನ ಮಾಡಲಾಗಿರುವಂತದ್ದು. ಪೊಲೀಸರನ್ನೇ ಎಳೆದಾಡಿದ್ದಾರೆ ಸಂಸದೆ Renuka Chaudhary. Congress ರಾಜಭವನ ಚಲೋ ವೇಳೆ ಹಿಂಸಾಚಾರ ನಡೆದಿರುವಂತದ್ದು. ಬಸ್ಗಳ ಮೇಲೆ ಕಾರ್ಯಕರ್ತರಿಂದ ಕಲ್ಲು ತೂರಾಟ ಕೂಡ ನಡೆದಿದೆ. ಸ್ಕೂಟರ್ಗೆ ಬೆಂಕಿ ಹಾಕಿ ಗಲಾಟೆ ಮಾಡಲಾಗಿದೆ. ನಿಮಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ, ಗಮನಿಸ್ತಾ ಇದ್ದೀರಲ್ಲ, ಒಬ್ಬರು ಸಂಸದರು ನಡ್ಕೊಳ್ಳುವಂತ ರೀತಿ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ ನೋಡ್ಬೋದು ನೀವು. Congressನ ಸಂಸದೆಯ ದರ್ಪ ಇದು. ಅಲ್ಲಿನ ಪೊಲೀಸ್ ಇನ್ಸ್ಪೆಕ್ಟರ್, ಕರ್ತವ್ಯ ನಿರತ ಪೊಲೀಸ್ ಇನ್ಸ್ಪೆಕ್ಟರ್ ಮೇಲೆ ಕೊರಳ ಪಟ್ಟಿಯನ್ನ ಹಿಡಿದು Renuka Chaudhary, Congressನ ಎಂಪಿಯವರು, Hyderabadನಲ್ಲಿ ನಡೆದಿರುವಂತ ಘಟನೆ ಇದು. ಕರ್ತವ್ಯ ನಿರತ ಪೊಲೀಸರ ಮೇಲೆ ಈ ರೀತಿಯಾಗಿ ಅವರ ಕೊರಳಪಟ್ಟಿಯನ್ನ ಹಿಡಿದಂತಹ ಸಂದರ್ಭದಲ್ಲಿ ಸಾಕಷ್ಟು ರೀತಿಯಾದಂಥ ಕಾನೂನಿನ ಕ್ರಮವನ್ನ ಕೈಗೊಳ್ಬೋದು. ಕರ್ತವ್ಯ ನಿರತ ಪೊಲೀಸರಿಗೆ ಕಾರ್ಯಕ್ಕೆ ಅಂದ್ರೆ ಕರ್ತವ್ಯಕ್ಕೆ ಅಡ್ಡಿ ಆ ಹೆಸರಿನಲ್ಲಿ ಆರಾಮಾಗೆ ಕೇಸ್ ಹಾಕಬಹುದು ಪೊಲೀಸರು. ನೋಡೋಣ ಏನ್ ಮಾಡ್ತಾರೆ ಅಂತ. ಇವತ್ತು ದೇಶದಾದ್ಯಂತ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ರಾಜಭವನ ಚಲೋ Congress ಪಕ್ಷ ಕರೆ ಕೊಟ್ಟಿತ್ತು. ಅದೇ ರೀತಿಯಾಗಿ ನಮ್ಮ ರಾಜ್ಯ hyderabad ಸೇರಿದಂತೆ ಎಲ್ಲಾ ರಾಜ್ಯಗಳಲ್ಲೂ ಕೂಡ Congressನ ನಾಯಕರು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ರು. Hyderabadನಲ್ಲಿ ಅದು ಹಿಂಸಾಚಾರ ಸ್ವರೂಪಕ್ಕೆ ತೆರೆಕೊಂಡಿದೆ. Hyderabadನಲ್ಲಿ ನಿಮ್ಗೆ ಆ ದೃಶ್ಯಾವಳಿಗಳನ್ನ ಕೂಡ ತೋರಿಸ್ತಾ ಇದೀವಿ. ಅಲ್ಲಿನ ಒಂದು ಗಾಡಿಗೆ ಬೆಂಕಿಯನ್ನ ಕೂಡ ಹಚ್ಚಲಾಗಿದೆ. ಅಲ್ಲಿ ಬಸ್ಗಳ ಮೇಲೂ ಕೂಡ ಕಲ್ಲು ತೂರಾಟ ನಡೆದಿರುವಂತದ್ದು. ಮತ್ತು ಒಂದ್ ಕಡೆ Hyderabadನ ನಗರದಲ್ಲಿ ಸಂಸದೆ Renuka Chaudhary ಅಲ್ಲಿನ ಪೊಲೀಸರ ಕೊಳ್ಳಪಟ್ಟಿಯನ್ನು ಹಿಡ್ಕೊಂಡು ಎಳೆದಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಧರಣೀಶ್ ಬೂಕನಕೆರೆ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಧರಣೀಶ್, ನಿನ್ನೆ ಮೊನ್ನೆ ಕಳೆದ 3 ದಿನಗಳಿಂದ ನಡೀತಾ ಇದ್ದಂತ ಪ್ರತಿಭಟನೆಯಲ್ಲಿ ಪೊಲೀಸರು ನಮ್ಮ ಮೇಲೆ ದೌರ್ಜನ್ಯ ತೋರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರು Congress ನಾಯಕರು. ಬಟ್ ಇವತ್ತು Congressನ MP ಮಾಡಿರೋದೇನು ಅಂತ?
ಪೃಥ್ವಿರಾಜ್, ಏನಾಗಬಾರ್ದು ಅವೆಲ್ಲವೂ ಆಗ್ತಿದಾವೆ. ಅಂದ್ರೆ ಪ್ರತಿಭಟನೆ ಮಾಡೋರಿಗೆ ಅವಕಾಶವನ್ನ ಕೊಡಬೇಕು. ಅದರಲ್ಲೂ ಪ್ರಜಾಪ್ರಭುತ್ವದಂತಹ ರಾಷ್ಟ್ರಗಳಲ್ಲಿ ಪ್ರತಿಭಟನೆ ಒಬ್ಬ ಸಾಮಾನ್ಯನಿಂದ ಹಿಡಿದು ರಾಜಕಾರಣಿ ಇರ್ಬೋದು, ಯಾರಿಗಾದ್ರೂ ಅದು ಅವರ ಮೂಲಭೂತ ಹಕ್ಕು. ಅದಕ್ಕೆ ಅವಕಾಶವನ್ನ ಕೊಡ್ತಿರಲಿಲ್ಲ, ಅದಕ್ಕೆ ವಿರೋಧ ವ್ಯಕ್ತ ಆಗ್ತಾ ಇತ್ತು. ಅದು ಕೂಡ ಆಗ್ಬಾರ್ದಿತ್ತು, ಆದ್ರೆ ಅದು ಆಗ್ತಿದೆ. ಆಮೇಲೆ ಪೊಲೀಸಿನವರಿಗೆ ಹೀಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸೋದು ಕೂಡ ಆಗ್ಬಾರ್ದಿತ್ತು, ಅದು ಆಗೋಗಿದೆ. ಇಲ್ಲಿ ಒಂದು ಅಂಶ ಇದರಿಂದ ಸ್ಪಷ್ಟವಾಗಿ ಗೊತ್ತಾಗ್ತಿದೆ, ಪರಿಸ್ಥಿತಿ ಬೇರೆ ರೀತಿಯಲ್ಲಿ ತಿರುಗಿಕೊಳ್ತಾ ಇದೆ. ಈಗ ನೋಡಿ, ನಿನ್ನೆ ಮೊನ್ನೆ ಎಲ್ಲ ಪೊಲೀಸಿನವರು, ಅದರಲ್ಲೂ ದೆಹಲಿಯ ಪೊಲೀಸರು Congress ನಾಯಕರನ್ನ, ಸಂಸದರನ್ನ, ನಾನು ಯಾಕೆ ಸಂಸದರನ್ನ ಅಂತೇಳಿ ಒತ್ತಿ ಹೇಳ್ತಿದ್ದೀನಿ ಅಂತಂದ್ರೆ ಅವರು ಜನಪ್ರತಿನಿಧಿಗಳು, ಜನಪ್ರತಿನಿಧಿಗಳಿಗೆ ಅವ್ರದೇ ಆದಂತ ಹಕ್ಕಿದೆ. ಈಗ ನೋಡಿ, ಪೊಲೀಸ್ನವ್ರು ನಾಳೆ ಕ್ಲೇಮ್ ಮಾಡ್ಕೋಬಹುದು, ಮತ್ತೆ ನೀವೇ ಹೇಳ್ದಂಗೆ ಆರಾಮಾಗಿ ಕೇಸ್ ಹಾಕೋಬಹುದು ಅಂತ ಹೇಳಿದ್ರಲ್ಲ. ಸೊ ಹಾಗೆ ಅವರು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಏನೋ ಆರೋಪದ ಮೇಲೆ ಕೇಸನ್ನ ಹಾಕೊಳ್ಳೋ ರೀತಿಯಲ್ಲಿ ಸಂಸದರಿಗೂ ಕೂಡ ಜನಪ್ರತಿನಿಧಿಗಳು
ಈಗ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಪೊಲೀಸರು ಯಾಕೆ ಅವಕಾಶ ಮಾಡ್ಕೊಡ್ಲಿಲ್ಲ ಅನ್ನೋದಕ್ಕೆ hyderabad ನ ಒಂದು ಘಟನೆ ಸಾಕಾಗುತ್ತೆ ಧರಣೀಶ್. ಈ ರೀತಿಯಾಗಿ ಹಿಂಸಾಚಾರ ಸ್ವರೂಪ ಪಡೆದುಕೊಳ್ಬಾರ್ದು ಅನ್ನುವ ಕಾರಣಕ್ಕೋಸ್ಕರನೇ ಫಸ್ಟೇ ನಾವು ಭದ್ರತೆ ತಗೊಂಡ್ಬಿಟ್ವಿ ಅಂತ ಹೇಳ್ಬಿಡ್ತಾರೆ ಪೊಲೀಸರೀಗ. ಈಸಿ ಆಯ್ತಲ್ಲ, ಇನ್ನು ಅದನ್ನ ಹೇಳಲಿಕ್ಕೆ ಈಸಿ ವೇ ಮಾಡ್ಕೊಟ್ರು Congress ನವ್ರು ಅಷ್ಟೇ.
ನೋಡಿ, ಅದಾಗದೇ ಇದ್ರೂ ಪೊಲೀಸ್ನವ್ರು ಏನೋ ಒಂದು ನೆಪ ಹುಡುಕ್ತಾರೆ. ಸೊ ಪೊಲೀಸ್ನವರು ಆ ರೀತಿಯ ನೆಪ ಹುಡ್ಕೋದು ಅಥವಾ ಕಾರಣ, ಯಾವುದೋ ಒಂದು ಕಾರಣವನ್ನ ಕ್ರಿಯೇಟ್ ಮಾಡಬೇಕು, ಮಾಡ್ತಾರೆ. ಬಟ್ ನಾನು ಆಗ್ಲೇ ಹೇಳಿದ್ನಲ್ಲ, ಯಾವುದೂ ಕೂಡ ಆಗ್ಬಾರ್ದಾಗ್ತಿದೆ. ಇದು ಪ್ರತಿಭಟನಾಕಾರರ ಕಡೆಯಿಂದನೂ ಪೊಲೀಸಿನವರ ಕಡೆಯಿಂದನೂ ಆಗಬಾರದೇ ಇರುವಂತದ್ದು ಆಗ್ತಾ ಇದೆ. ಅದೇ ಕಾರಣಕ್ಕೋಸ್ಕರ ನಾನು ಹೇಳಿದ್ದು ಇದು ಬೇರೆ ರೀತಿಯ ಸ್ವರೂಪವನ್ನ ಪಡ್ಕೊಳ್ತಿದೆ. ಕಳೆದ 3 ದಿನಗಳಿಂದ ನೋಡ್ತಾ ಇದ್ವಿ ಎಷ್ಟೆಲ್ಲ ಇದಾಗಿತ್ತು. ಸಂಸದರು ಅದು ಯಾವುದೇ ಪಕ್ಷದವರೇ ಇರಲಿ, ಯಾರೇ ಇರಲಿ, ಅವರು ಜನಪ್ರತಿನಿಧಿ. ಹಾಗಾಗಿ ಜನಪ್ರತಿನಿಧಿಗೆ ಅವರದೇ ಆದಂತಹ ಹಕ್ಕುಗಳಿರ್ತವೆ. ಆ ಹಕ್ಕುಗಳನ್ನ ಪ್ರೊಟೆಕ್ಟ್ ಮಾಡಬೇಕಾಗಿರೋದು ಕೂಡ ಪೊಲೀಸಿನವರ ಕರ್ತವ್ಯ. ನಿನ್ನೆ Congress ಕಚೇರಿಯ ಏನೋ ಗೇಟ್ ಅನ್ನ ಓಪನ್ ಮಾಡಿ ಒಳಗಡೆಗೆ ಬಂದು ಎಳ್ಕೊಂಡು ಹೋಗ್ತಾರೆ ಅಂತಂದ್ರೆ ಇದು ನಿಜ. ಅವ್ರು Congress ನವರು ಆರೋಪ ಮಾಡೋ ರೀತಿ ಪ್ರಜಾಪ್ರಭುತ್ವ ಎಲ್ಲಿದೆ ಅಂತ ಕೇಳಲೇಬೇಕಾದಂತದೆ ಅಂತ ಪರಿಸ್ಥಿತಿ ಇದೆ. ನೋಡಿ, ಪೊಲೀಸ್ನವರು ಆ ತರದಕ್ಕೆ ಅವಕಾಶವನ್ನ ಮಾಡಿಕೊಡ್ಬಾರ್ದು. ಪೊಲಿಟಿಷಿಯನ್ಸ್ ಈ ರೀತಿ ಅವರು ಕರ್ತವ್ಯ ನಿರತರಾಗಿದ್ದಂತ ಇನ್ಸ್ಪೆಕ್ಟರ್ ಇರಲಿ, ಪೇದೆ ಇರಲಿ, ಉನ್ನತಾಧಿಕಾರಿ ಇರಲಿ, ಯಾರನ್ನೇ ಆಗ್ಲಿ ಈ ರೀತಿ ನಡ್ಸ್ಕೊಳ್ಬಾರ್ದು. ಪೊಲೀಸಿನವರು ಅವರು ಕಾರ್ಯಾಂಗ, ಇವರು ಶಾಸಕಾಂಗ. ಕಾರ್ಯಾಂಗ ಮತ್ತು ಶಾಸಕಾಂಗ ಅದಕ್ಕೊಂದು ಸಮನ್ವಯತೆ ಇರಬೇಕು. ಸಮನ್ವಯತೆ ಇದ್ರೆ ಮಾತ್ರ ವ್ಯವಸ್ಥೆ ಸುಗಮವಾಗಿ ಸಾಗ್ಲಿಕ್ಕೆ ಸಾಧ್ಯ, ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಸಾಧ್ಯ. ಸೊ ಈ ಒಂದು ಏನೋ ಈಗ ಅದನ್ನ ನೋಡಿದ್ರೆ ತಾಳಮೇಳ ತಪ್ತಾ ಇದೆ ಅಂತ ಅನ್ನಿಸ್ತಾ ಇದೆ hyderabad ಇನ ಘಟನೆ.
Okay
ನಾಳೆ ಈಗ ನೋಡಿ, ಇವತ್ತು ಏನಾಗ್ತು, Congress ಪಕ್ಷ ಎಲ್ಲ ರಾಜಧಾನಿಗಳಲ್ಲಿ ಮತ್ತು ಜಿಲ್ಲಾ ಸೆಂಟರ್ಗಳಲ್ಲಿ ನೀವು ಪ್ರತಿಭಟನೆ ಮಾಡಿ ಅಂತೇಳಿ ಕರೆ ಕೊಟ್ಟಿತ್ತು, ಮಾಡಿದ್ರು. ನಾಳೆ ದೆಹಲಿನಲ್ಲೂ ಪ್ರತಿಭಟನೆ ಆಗತ್ತೆ. ದೆಹಲಿ ಪ್ರತಿಭಟನೆಯು ಕೂಡ ಇದೇ ರೀತಿಯಲ್ಲಿ ಏನಾದ್ರೂ ಬೇರೆ ರೀತಿಯ ಸ್ವರೂಪವನ್ನ ಪಡ್ಕೊಂಡ್ರೆ, ಘರ್ಷಣೆ ಆದ್ರೆ ಪೊಲೀಸಿನವರು ಮತ್ತು ರಾಜಕಾರಣಿಗಳ ನಡುವೆ ಅಥವಾ ಜನಪ್ರತಿನಿಧಿಗಳ ನಡುವೆ ಘರ್ಷಣೆ ಆದ್ರೆ, ಸೊ ಈ ರೀತಿಯ ಈ ತರದ ಒಂದು ವಿಷಮ ಸ್ಥಿತಿ ನಿರ್ಮಾಣ ಆಗ್ಬಾರ್ದಿತ್ತು, ಆಗಿದೆ Prithviraj.
okay Okay, thank you Dhanesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇತ್ತ ಕರ್ನಾಟಕದಲ್ಲಿ Congress ರಾಜಭವನ ಚಲೋಗೆ ಪೊಲೀಸರು ಬ್ರೇಕ್ ಅನ್ನ ಹಾಕಿದ್ರು. ಅದು ಕ್ವೀನ್ಸ್ ರೋಡ್ ನಲ್ಲೇ ಕೈ ನಾಯಕರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕ್ವೀನ್ಸ್ ರೋಡ್ ಕೆಪಿಸಿಸಿ ಕಚೇರಿ ಇರೋದೇ ಅಲ್ಲಿ. ಅಲ್ಲಿಂದ ರ್ಯಾಲಿ ಆರಂಭ ಆಯ್ತು. ಆ ರ್ಯಾಲಿ ಅಲ್ಲೇ ಅಂತ್ಯ ಆಗುವಂತೆ ಪೊಲೀಸರು ನೋಡ್ಕೊಂಡ್ರು. ಮುಂದಕ್ಕೆ ಮೂವ್ ಆಗಕ್ಕೆ ಬಿಟ್ಟಿಲ್ಲ. ಒಂದು 100 ಮೀಟರ್ ಒಳಗಡೆನೆ Congress ಕಾರ್ಯಕರ್ತರು, ನಾಯಕರು ಎಲ್ಲರೂ ಲಾಕ್ ಆದ್ರು. ಎಲ್ಲರೂ ಲಾಕ್ ಮಾಡ್ಕೊಂಡು ವಶಕ್ಕೆ ಪಡ್ಕೊಂಡು ಪೊಲೀಸರು ಎತ್ತಾಕೊಂಡು ಹೋದ್ರು. ವಿರೋಧ ಪಕ್ಷ ನಾಯಕರಾಗಿರುವಂತಹ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ಮಾಜಿ ಉಪಮುಖ್ಯಮಂತ್ರಿ ಪರಮೇಶ್ವರ್ ಸೇರಿದಂತೆ ಅಲ್ಲಿ ಬಂದಿದ್ರಲ್ಲ ಎಲ್ಲ ಮಾಜಿ ಸಚಿವರುಗಳು, ಅಲ್ಲಿ ಶಾಸಕರುಗಳು, ಇವರೆಲ್ಲರನ್ನೂ ಕೂಡ ವಶಕ್ಕೆ ಪಡೆದ್ರು. ಇಲ್ಲಿ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಗೆ ಪ್ರಮುಖ ನಾಯಕರನ್ನ ಕರ್ಕೊಂಡೋದ್ರೆ, ಇನ್ನ ಈ ಕಾರ್ಯಕರ್ತರನ್ನ CAR head ಕ್ವಾರ್ಟರ್ಸ್ಗೆ ಕರೆದೊಯ್ದ್ರು ಪೊಲೀಸರು. ಆಮೇಲೆ ರಿಲೀಸ್ ಮಾಡಿದ್ರು. ಇನ್ನು ಪ್ರತಿಭಟನೆ ವೇಳೆ ಓರ್ವ Congress ಕಾರ್ಯಕರ್ತ ಅಸ್ವಸ್ಥಗೊಂಡಿದ್ರು. ಓರ್ವ ಮಹಿಳಾ ಕಾರ್ಯಕರ್ತೆಯ ಕೈಗೆ ಸ್ವಲ್ಪ ಗಾಯ ಕೂಡ ಆಗಿತ್ತು. ಡಿಕೆ ಶಿವಕುಮಾರ್ Rahul Gandhi ಅವರ ಮುಖವಾಡವನ್ನ ಧರಿಸಿ ಪ್ರತಿಭಟನೆಯನ್ನ ಮಾಡಿದ್ರು. ಪೊಲೀಸ್ ವಶದ ವೇಳೆ ಯುವ Congress ಅಧ್ಯಕ್ಷ ಮೊಹಮ್ಮದ್ ನಲ್ಪಾಡ್ ಹೈಡ್ರಾಮಾವನ್ನ ಮಾಡಿದ್ರು. ಪೊಲೀಸರ ವಿರುದ್ಧ ಕಿರ್ಚಾಡಿದಂತ Nalpad "You will pay for this" ಅಂತ ಹೇಳಿದ್ರು. ಕಾರ್ಯಕರ್ತರನ್ನ ಎಳೆದಾಡಿದ್ದಕ್ಕೆ ನಲ್ಪಾಡ್ ಈ ರೀತಿಯಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದು, ಪೊಲೀಸರ ವಿರುದ್ಧ ಹರಿಹಾಯ್ದ್ರು. ಈ ನಡುವೆ Congress ನವರು ರಾಜ್ಯಪಾಲರಿಗೆ ದೂರನ್ನ ನೀಡಿದ್ದಾರೆ.
ಕೇಂದ್ರ ಸರ್ಕಾರ ಮೊನ್ನೆ ಮೊನ್ನೆ ಅಷ್ಟೇ ಕ್ಯಾಬಿನೆಟ್ ನಲ್ಲಿ ಕೈಗೊಂಡಂತ ನಿರ್ಧಾರವನ್ನ ರಕ್ಷಣಾ ಸಚಿವರು ಘೋಷಣೆ ಮಾಡಿದ್ರು. ಅಗ್ನಿಪಥ್ ಯೋಜನೆ ಅಡಿಯಲ್ಲಿ ಅಗ್ನಿವೀರನ್ನ ನಾವು ನೇಮಕ ಮಾಡ್ಕೊಳ್ತೀವಿ, 46,000 ಜನ ಅಗ್ನಿವೀರನ್ನ ನೇಮಕ ಮಾಡ್ಕೊಳ್ತೀವಿ, ಆರ್ಮಿ, ನೇವಿ, ಏರ್ ಫೋರ್ಸ್ ಇದೆಲ್ಲದಕ್ಕೂ ಸೇರಿಸಿ ನೇಮಕ ಮಾಡ್ಕೊಳ್ತೀವಿ ಅಂತೆಲ್ಲ ಹೇಳಿದ್ರು. ಆ ಯೋಜನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿರೋಧ ವ್ಯಕ್ತವಾಗ್ತಾ ಇದೆ. ದೇಶದ ಹಲವೆಡೆ ಭಾರಿ ಪ್ರತಿಭಟನೆ. ಬಿಹಾರದಲ್ಲಿ ರೈಲಿಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಸೇನೆಗೆ ಸೇರ್ಲಿಕ್ಕೆ ಉತ್ಸುಕರಾಗಿದ್ದಂತ ಆಕಾಂಕ್ಷಿಗಳು. ಉತ್ತರಾಖಂಡ್, ಉತ್ತರ ಪ್ರದೇಶದಲ್ಲೂ ಕೂಡ ಪ್ರತಿಭಟನೆ ನಡೆದಿದೆ. ಜಮ್ಮು ಕಾಶ್ಮೀರದಲ್ಲೂ ಕೂಡ ಭಾರಿ ಪ್ರತಿಭಟನೆ ಆಗಿದೆ. ಸೇನಾ ನೇಮಕಾತಿ ಯೋಜನೆಯ ವಿರುದ್ಧ ಧಿಕ್ಕಾರವನ್ನ ಕೂಗಿದ್ದಾರೆ ಸೇನೆಗೆ ಸೇರ್ಲಿಕ್ಕೆ ಆಕಾಂಕ್ಷೆಯನ್ನ ಹೊಂದಿದ್ದಂತ ಅಭ್ಯರ್ಥಿಗಳು. ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು ಹಿಂಸಾರೂಪ ಪಡೆದುಕೊಂಡಿತ್ತು ಆ ಒಂದು ಪ್ರತಿಭಟನೆ. ನಿಮ್ಗೆ ತೋರಿಸ್ತಾ ಇದೀವಿ ಅಗ್ನಿಪಥ್ ಯೋಜನೆಗೆ ಯಾವ ರೀತಿಯಾಗಿ ವಿರೋಧ ವ್ಯಕ್ತವಾಗಿದೆ ಅಂತ. 46,000 ಅಗ್ನಿವೀರನ್ನ ನೇಮಕ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಗೌರ್ಮೆಂಟ್ ಮುಂದಾಗಿತ್ತು, ಕೇಂದ್ರ ಸರ್ಕಾರ ಮುಂದಾಗಿತ್ತು. ಈ ಮೂಲಕ ಸ್ವಲ್ಪ ಬೂಸ್ಟ್ ಕೊಡೋಣ ರಕ್ಷಣಾ ಇಲಾಖೆಗೆ ಅನ್ನುವಂಥ ಒಂದು ನಿರ್ಧಾರ. ಆದ್ರೆ ಕೆಲವರು ಇಲ್ಲಿ ಮೇಯ್ನ್ ಆಗಿ ಸೇನೆಯಲ್ಲಿ ಸೇವೆ ಸಲ್ಲಿಸಿದಂಥವರು ಕೂಡ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಇದರಿಂದ ಏನೂ ಆಗಲ್ಲ, 17.5ರಿಂದ 21 ವರ್ಷದ ಯುವಕರಲ್ಲಿ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು ಅಂತನೂ ಕೂಡ ಹೇಳ್ತಾ ಇದ್ರು. ಇನ್ನ ಕೆಲವರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಇಲ್ಲಿ ನಿರುದ್ಯೋಗ ಸಮಸ್ಯೆ ಒಂದ್ ಸ್ವಲ್ಪ ಮಟ್ಟಿಗೆ ಈ ರೀತಿಯಾಗಿ ರಿಕ್ರೂಟ್ಮೆಂಟ್ ಮಾಡ್ಕೊಂಡಂತ ಸಂದರ್ಭದಲ್ಲಿ ಮರೆಮಾಚುವಂತ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅನ್ನುವಂಥದ್ದೆಲ್ಲ ಆರೋಪ ಮಾಡ್ತಾ ಇದ್ರು. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ದೆಹಲಿಯ ಪ್ರತಿನಿಧಿ ಧರಣೀಶ್ ಬುಕ್ಕನಕೆರೆ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಧರಣೀಶ್, ಅಗ್ನಿಪಥ್ ಯೋಜನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವು ಸೇನೆಯವರು ಕೂಡ, ಅಂದ್ರೆ ಸೇನೆಯಲ್ಲಿ ಸೇವೆಯನ್ನ ಸಲ್ಲಿಸಿದಂತವರು ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ರು. ವಿರೋಧ ಪಕ್ಷಗಳು ಕೂಡ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಇನ್ನು ಸೇನೆಗೆ ಸೇರ್ಲಿಕ್ಕೆ ಉತ್ಸುಕರಾಗಿದ್ದಂತ ಆಕಾಂಕ್ಷಿಗಳು, ಆ ಅಭ್ಯರ್ಥಿಗಳು ಇವತ್ತು ಮಾಡ್ತಿದ್ದಂತ ಪ್ರತಿಭಟನೆ ಹಿಂಸಾ ರೂಪಕ್ಕೆ ತಾಳಿದೆ. ಮೇನ್ ಆಗಿ ಅವ್ರ ಬೇಡಿಕೆಗಳು ಏನಿತ್ತು, ಕಂಪ್ಲೀಟ್ ಆಗಿ ಯೋಜನೆ ರದ್ದು ಮಾಡಬೇಕು ಅಂತನ ಅಥವಾ ಪ್ರಮುಖಾಂಶಗಳು ಯಾವ್ದನ್ನ ಉಲ್ಲೇಖಿಸಿ ಅವರು ವಿರೋಧ ಮಾಡ್ತಿದ್ದಾರೆ?
ಈ ಅಗ್ನಿಪಥ್ ಯೋಜನೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಇದು ಮಾಸ್ಟರ್ ಸ್ಟ್ರೋಕ್ ಮತ್ತೆ ಗೇಮ್ ಚೇಂಜರ್ ಅನ್ನುವಂತಹ ಬಹಳ ದೊಡ್ಡ ದೊಡ್ಡ ರೀತಿಯಲ್ಲಿ ಬಿಂಬಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇತ್ತು. ಆದ್ರೆ ಈಗ ಇಡೀ ದೇಶಾದ್ಯಂತ ವ್ಯಾಪಕವಾದಂತಹ ವಿರೋಧ ವ್ಯಕ್ತ ಆಗ್ತಿದೆ. ಫಾರ್ ಎಕ್ಸಾಂಪಲ್, ಬಿಹಾರದಲ್ಲಿ ಬಬವಾ ಎನ್ನುವಂತಹ ಒಂದು ರೈಲ್ವೆ ನಿಲ್ದಾಣದಲ್ಲಿ ರೈಲಿಗೆ ಬೆಂಕಿ ಹಾಕಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ಲಷ್ಟೇ ಅಲ್ಲ, ಇನ್ನು ಬೇರೆ ಬೇರೆ ನಗರಗಳಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಪ್ರತಿಭಟನೆಗಳಾಗಿದ್ದಾವೆ. ಉತ್ತರಾಖಂಡದಲ್ಲಾಗಿದೆ, ಉತ್ತರ ಪ್ರದೇಶದಲ್ಲಾಗಿದೆ. ಉತ್ತರ ಪ್ರದೇಶದಲ್ಲೂ ಕೂಡ ಈ ಪ್ರತಿಭಟನೆ ತೀವ್ರ ಆಗ್ತಿದೆ ಅಂತೇಳಿ ಸ್ವತಃ ಅಲ್ಲಿನ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರೇ ಒಂದು ಅಪೀಲ್ ಮಾಡ್ಕೊಂಡಿದ್ದಾರೆ. ನೀವು ಮೋಸ ಹೋಗಬೇಡಿ, ಇದರಿಂದ ಒಳ್ಳೇದಾಗುತ್ತೆ ಅಂತೇಳಿ ಅವರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಅಲ್ಲೂ ಕೂಡ ಪ್ರತಿಭಟನೆ ಇನ್ನಷ್ಟು ತೀವ್ರ ಆಗತ್ತೆ ಅಂತ. ಸೊ ಹೀಗೆ ಈ ಅಗ್ನಿಪಥ್ ಯೋಜನೆ ಬಗ್ಗೆ ಈಗ ಬಹಳ ವಿರೋಧ ವ್ಯಕ್ತ ಆಗ್ತಿದೆ. ಏನು ಅಂದ್ರೆ 17 ವರ್ಷದಿಂದ 21 ವರ್ಷದವರಿಗೆ ಅವಕಾಶ ಸಿಗುತ್ತೆ, 40 ವರ್ಷಕ್ಕೆ 46,000 ಜನರನ್ನ ನೇಮಕ ಮಾಡ್ಕೊಳ್ತೀವಿ ಅಂತೇಳಿ ಕೇಂದ್ರ ಸರ್ಕಾರ ಹೇಳ್ತಿದೆ. ನಿಜ. ಆದ್ರೆ ಈ ಏನೋ ಸೇನೆಗೆ ಕೆಲಸ ಮಾಡಿರುವಂತವ್ರು ಅಥವಾ ಆ ಕ್ಷೇತ್ರದಲ್ಲಿ ತಜ್ಞರು ಅಂತ ಗುರುತಿಸ್ಕೊಂಡಿರೋರು ಕೂಡ ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಅವರ ಆಕ್ಷೇಪ ಏನು ಅಂತಂದ್ರೆ, ನೀವು ಅವ್ರನ್ನ ಒಂದು ರೀತಿಯಲ್ಲಿ ತಯಾರು ಮಾಡಿ ಕಡೆಗೆ ಬರೇ 4 ವರ್ಷಕ್ಕೆ ಅವ್ರನ್ನ ಬಳಸ್ಕೊಂಡ್ರೆ, ಅದರಲ್ಲಿ ಒಂದು 6 ತಿಂಗಳು ತಯಾರು ಮಾಡ್ತಾರೆ ಅಂತ ತಿಳ್ಕೊಳ್ಳಿ. ಸೊ ಇನ್ನು 3.5 ವರ್ಷ ಬಳಸ್ಕೊಂಡು ಆಮೇಲೆ ಆ ಒಂದು ಸ್ಕಿಲ್ ವೇಸ್ಟ್ ಆಗಬಾರ್ದು. ಜೊತೆಗೆ ಅವರು 21 ವರ್ಷ, ಒಂದ್ 4 ವರ್ಷ ಅಲ್ಲಿ ಕೆಲಸ ಮಾಡಿ 21 ವರ್ಷಕ್ಕೆ ಅವ್ರು ಕಂಟಿನ್ಯೂ ಏನೋ ಅಲ್ಲಿಂದ ಹೊರಗಡೆ ಬಂದ್ರೆ ಅವ್ರು ಏನ್ ಮಾಡ್ಬೇಕು? ಈಚೆ ಕಡೆ ಓದ್ದಂಗೂ ಆಗ್ಲಿಲ್ಲ ಅಥವಾ ಆ ಕಡೆ ಕೆಲಸವೂ ಆಗ್ದಂಗ ಆಗ್ಲಿಲ್ಲ ಅನ್ನೋ ರೀತಿನಲ್ಲಿ ಆಗತ್ತೆ ಅನ್ನುವಂಥದ್ದು ಆ ತಜ್ಞರ ಅಭಿಪ್ರಾಯ. ಇನ್ನೊಂದ್ ಕಡೆ ಈ ಪ್ರತಿಭಟನೆ ಮಾಡ್ತಿರುವಂತವ್ರು ಬಹಳ ಮುಖ್ಯವಾಗಿ ಅವರ ಆಕ್ರೋಶಕ್ಕೆ ಏನು ಕಾರಣ ಅಂತ ನೋಡೋದಾದ್ರೆ ಏನಂದ್ರೆ, ಈಗ ನೀವು 4 ವರ್ಷ ಕೆಲಸ ಕೊಡ್ತೀರಿ ಸರಿ, ಅಂದ್ರೆ ಇದೊಂಥರ ಟೆಂಪ್ರವರಿ ಕೆಲಸ, ನಮಗೆ ಬೇಕಾಗಿರೋದು ಪರ್ಮನೆಂಟ್ ಆದಂತ ಕೆಲಸ, ಕಾಯಂ ಕೆಲಸ ಕೊಡಿ, ತಾತ್ಕಾಲಿಕವಾದಂತ ಕೆಲಸ ಬೇಡ ಅಂತನ್ನುವಂತ ಆಕ್ರೋಶ ಒಂದ್ ಕಡೆ ವ್ಯಕ್ತ ಆಗ್ತಿದೆ. ಇನ್ನೊಂದ್ ಕಡೆ ನೀವು ಈಗ ನಿಜಕ್ಕೂ ಸೇವೆಯಲ್ಲೇ ಏನೋ ಸೇನೆಗೆ ಸೇರಿ ಸೇನೆಯಲ್ಲೇ ಸೇವೆ ಸಲ್ಲಿಸಬೇಕು, ಸೇನೆಯಿಂದಲೇ ನಿವೃತ್ತರಾಗಬೇಕು ಅಂತ ಅನ್ಕೊಂಡಿರೋರ್ಗೆ ಈ ರೀತಿ ಮಾಡೋ ಮುಖಾಂತರ ನಮಗೆ ಅವಕಾಶ ಸಿಗಲ್ಲ ಅನ್ನುವಂತ ಆಕ್ಷೇಪಗಳು ಕೂಡ ವ್ಯಕ್ತ ಆಗ್ತಿದಾವೆ. ಸೊ ಇದು ಈಗ ಹಿಂಸಾಚಾರಕ್ಕೆ ತಿರ್ಕೊಂಡಿದೆ. ಬಿಹಾರದಲ್ಲಿ ಇವತ್ತು ರೈಲಿಗೆ ಬೆಂಕಿ ಹಾಕಿರುವ ಘಟನೆ ಆಗ್ತಿದೆ. ನಾನಾಗ್ಲೇ ಉತ್ತರ ಪ್ರದೇಶದಲ್ಲೂ ಕೂಡ ಅದರ ಅದೇನೋ ಗಂಟೆಯಿಂದ ಗಂಟೆಗೆ ತೀವ್ರ ಆಗ್ತಾ ಇದೆ. ಬೇರೆ ಬೇರೆ ಭಾಗದಲ್ಲೂ ಅದರ ಆಕ್ರೋಶಗಳು ವ್ಯಕ್ತ ಆಗ್ತಿದ್ದಾವೆ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತ ಆಗ್ತಿದೆ. ಇದೊಂದು ಆಫ್ ಬೇಕ್ಡ್ ಸ್ಕೀಮ್ ಅಂತನ್ನುವಂತಹ ರೀತಿಯಲ್ಲೆಲ್ಲ ಕಾಮೆಂಟ್ಗಳನ್ನ ಮಾಡ್ತಿದ್ದಾರೆ. ಸೊ ಇದು ಇನ್ನಷ್ಟು ತೀವ್ರವಾಗುವ ಸಾಧ್ಯತೆಗಳು ಸದ್ಯದಲ್ಲಿ ಗೋಚರಿಸ್ತಾ ಇದ್ದಾವೆ Prithviraj.
Okay, thank you Dharanish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತೆ welcome back. ದಕ್ಷಿಣ ಪದವೀಧರರ ಚುನಾವಣೆಯಲ್ಲಿ Congress ನ ಮಧು ಜಿ ಮಾದೇಗೌಡ ಅವರು ಗೆಲುವನ್ನ ಸಾಧಿಸಿದ್ದಾರೆ. ಬಿಜೆಪಿಯ ಮೈ ವಿ ರವಿಶಂಕರ್ ವಿರುದ್ಧ 12,205 ಮತಗಳ ಅಂತರದಿಂದ ಭರ್ಜರಿ ಗೆಲುವನ್ನ ಸಾಧಿಸಿದ್ದಾರೆ. ವಿಶೇಷ ಅಂದ್ರೆ ಈ ಕ್ಷೇತ್ರದಲ್ಲಿ ಇದೇ ಮೊದಲ ಬಾರಿಗೆ Congress ಗೆದ್ದಿರುವಂತದ್ದು. Congress ಗೆಲುವಿನ ಹಿನ್ನೆಲೆಯಲ್ಲಿ ಮಂಡ್ಯದ ಭಾರತಿ ನಗರದಲ್ಲಿ Congress ಕಾರ್ಯಕರ್ತರು ಪಟಾಕಿಯನ್ನ ಸಿಡಿಸಿ ಸಿಹಿಯನ್ನ ಹಂಚಿ ಸಂಭ್ರಮಿಸಿದ್ರು. ಗೆಲುವಿನ ಬಳಿಕ ಮಾತನಾಡಿದಂತ ಮಧು ಜಿ ಮಾದೇಗೌಡ ಈ ಗೆಲುವನ್ನ ತಮ್ಮ ತಂದೆಗೆ ಅರ್ಪಿಸಿದ್ದಾರೆ. ಪದವೀಧರರು ನನ್ನನ್ನ ಬೆಂಬಲಿಸಿದ್ದು ಖುಷಿ ತಂದಿದೆ ಅಂತ ಹೇಳಿದ್ರು.
ಏನಂಗೊಂದು 24,000 ಫಸ್ಟ್ ಓಟ್ ಬಂತು. It's a hard earned ನಮ್ಮ ಕಾರ್ಯಕರ್ತರು ಕೊಡ್ಸಿದ್ದು.
ಏನು ಹೋಪ್ ಇಲ್ವಾ ಸರ್?
ಕಷ್ಟ ಇದೆ, ಹೋಪ್ ಇಲ್ಲ ಅಂದ್ರೆ ಏನು ಕೊನೆ ತನಕ ನೋಡಿ ಸರ್, ಈಗ 6,000 ಟ್ರೇಲಿಂಗ್ ಇದೆ, 20 ಅದು
ಹ್ಮ್ ಹೌದು.
ಪ್ರಾಕ್ಟಿಕಲಿ ಕಷ್ಟ ಇದೆ.
ಹೌದು,
ಇಷ್ಟೊಂದು.
ನಮಗೆ ಒಂಥರ ಇದಾಗ.
ದಕ್ಷಿಣ ಪದವೀಧರ ಕ್ಷೇತ್ರದ ಚುನಾವಣೆಯ ಫಲಿತಾಂಶ ಈಗ ಕೆಲವೇ ಕ್ಷಣಗಳಲ್ಲಿ ಹೊರಬೀಳಲಿದೆ. ಆದರೆ ಈ ಒಂದು ಹಂತದಲ್ಲಿ Congress ನ ಅಭ್ಯರ್ಥಿಯಾಗಿರುವಂತಹ ಮಧು ಮಾದೇಗೌಡರು ಈಗ ಲೀಡನ್ನು ತಗೊಂಡು ಮುಂದೋಗ್ತಾ ಇರುವಂಥದ್ದು, ಗೆಲುವಿನ ಸನಿಹಕ್ಕೆ ಈಗ ಮುಂದಾಗ್ತಿದ್ದಾರೆ. ಈ ವಿಚಾರವನ್ನ ಮಾತಾಡ್ಲಿಕ್ಕೆ ಖುದ್ದು ಅಭ್ಯರ್ಥಿಯಾಗಿರುವಂತಹ ಮಧು ಮಾದೇಗೌಡರ ಒಟ್ಟಿಗಿದ್ದಾರೆ, ಅವರ ಮಾತಾಡ್ಸೋಣ. ಸರ್, ಮೊದಲನೇದಾಗಿ ಈಗ Congress ಈ ಒಂದು ದಕ್ಷಿಣ ಪದವೀಧರ ಕ್ಷೇತ್ರದಲ್ಲಿ ಎಂದೂ ಕೂಡ ಗೆಲುವನ್ನ ಕಂಡಿಲ್ಲ. ಆದ್ರೆ ಮೊದಲ ಬಾರಿಗೆ ಗೆಲುವಿನ ಸನಿಹಕ್ಕೆ ಬರ್ತಾ ಇದ್ದೀರಾ, ಗೆಲುವು ತುಂಬಾ ಹತ್ತಿರ ಆಗ್ತಿದೆ, ಏನ್ ಹೇಳ್ತೀರಾ ಸರ್ ಇದಕ್ಕೆ?
ನಮ್ಮ ನಾಯಕರಾದ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಕೊಟ್ಟಂಥ ಒಂದು ಜವಾಬ್ದಾರಿಯನ್ನು ನಾನು ಜವಾಬ್ದಾರಿಯುತವಾಗಿ ನಿರ್ವಹಿಸಿದ್ದೇನೆ. ನನಗೆ ತುಂಬ ಖುಷಿ ಕೊಟ್ಟಿದೆ. ನಾನು ನನ್ನ ಹೋರಾಟ ಮತ್ತು Congress ಪಕ್ಷದ ಎಲ್ಲ ಕಾರ್ಯಕರ್ತರು ನನಗೆ ಸಪೋರ್ಟನ್ನು ಮಾಡಿ ಈ ಒಂದು ಚುನಾವಣೆಯಲ್ಲಿ ನನ್ನ ಗೆಲುವಿಗೆ ಸಹಕಾರವನ್ನು ಮಾಡಿದಂಥ ಎಲ್ರಿಗೂ ಕೂಡ ಕೃತಜ್ಞತೆಯನ್ನು ಅರ್ಪಿಸ್ತೇನೆ.
ಸರ್, ಏನ್ ಅನ್ನಿಸ್ತಿದೆ ಸರ್ ಈಗ ಪ್ರಸ್ತುತ ಒಂದ್ ಕಡೆ ಟಫ್ ಫೈಟ್ ನಡೀತಿತ್ತು ಬಿಜೆಪಿ ಮತ್ತೆ ನಿಮ್ಗೆ, ಆದ್ರೆ ಪ್ರತಿ ಹಂತದಲ್ಲೂ ಕೂಡ ನೀವು ಲೀಡನ್ನ ಮುಂದುವರ್ಸ್ಕೊಂಡು ಬಂದ್ರಿ. ಈಗ ಹೇಗೆ ಅನಿಸುತ್ತೆ ಸರ್ ಈಗ ಗೆಲುವು, ಇನ್ನು ಕೆಲವು ಕ್ಷಣಗಳ ಗೆಲುವು ಅನ್ನೋದು ಅಧಿಕೃತ ಘೋಷಣೆ ಆಗ್ಬೇಕು, ಏನ್ ಅನ್ನಿಸ್ತಿದೆ ಸರ್ ಈಗ?
ನಮ್ಮ ಈ ಚುನಾವಣೆಯಲ್ಲಿ ಎಲ್ಲ ಪದವೀಧರರು ನನ್ನ ಪರವಾಗಿ ನಿಂತು ನನಗೆ ಬೆಂಬಲವನ್ನು ಕೊಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಭಾಳ ಖುಷಿಯನ್ನು ಕೊಟ್ಟಿದೆ. ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ, ಎಲ್ಲರೂ ಕೂಡ ಚೆನ್ನಾಗಿ ನನ್ನ ಒಂದು ಹೋರಾಟದಲ್ಲಿ ಬೆಂಬಲವನ್ನು ಕೊಟ್ಟಿರ್ತಕ್ಕಂಥದ್ದು ತುಂಬ ಖುಷಿಯನ್ನು ಕೊಟ್ಟಿದೆ.
ಸರ್, ಈಗ ಈ ಒಂದು ದಕ್ಷಿಣ ಪದವೀಧರ ಕ್ಷೇತ್ರವನ್ನು ನೋಡೋದಾದ್ರೆ ಇದುವರೆಗೂ ಕೂಡ ಬಿಜೆಪಿ ಮತ್ತು JDSನ ಭದ್ರಕೋಟೆ ಅಂತ ಒಂದು ಬಿಂಬಿತವಾಗಿತ್ತು. ಈಗ ಅದನ್ನ ಛೇದಿಸಿ ಈಗ ಮುಂದುವರಿಸ್ತಿದ್ದೀರಾ. ಈ ಗೆಲುವಿನ ಈ ಒಂದು ಹಂತದ ಗೆಲುವು ಅನ್ನೋದೇನಿದೆ, ಇದು ನಿರೀಕ್ಷೆ ಇತ್ತ ನಿಮಗೆ?
ನಾನು ಚುನಾವಣೆ ಕೆಲಸವನ್ನು ಪ್ರಾರಂಭ ಮಾಡಿದಾಗಲೇ ನನಗೆ ಗೆಲುವು ಸಿಗ್ತದೆ ಅನ್ನೋ ನಂಬಿಕೆಯಿಂದನೇ ನಾನು ಈ ಚುನಾವಣೆಗೆ ಹೊರಟಿದ್ದೀನಿ. ನನ್ನ ಜೊತೆಯಲ್ಲಿ ನಮ್ಮ ಎಲ್ಲರೂ ಕೂಡ ನನ್ನ ಸಂಗಡಿಗರು, ನಮ್ಮ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಜೊತೆಯಲ್ಲಿ ಕೆಲಸವನ್ನು ಮಾಡಿದ್ರು. ನಂತರ ದಿನಗಳಲ್ಲಿ Congress ಇನ ಪಕ್ಷದ ಕಾರ್ಯಕರ್ತರು ಕೂಡ ನನ್ನ ಜೊತೆಯಲ್ಲಿ ಯಾವ ಒಡಕು ಇಲ್ಲದೆ ಮಾಡಿದಂಥ ಕೆಲಸ ನನಗೆ ನಂಬಿಕೆಯನ್ನು ಹುಟ್ಟಿಸಿದೆ.
ಸರ್, ಈಗ ಹಾಗಾದ್ರೆ ಈ ಒಂದು ಹಂತದ ಗೆಲುವಿನ ಒಂದು ಏನು ಸನಿಹ ಇದೆ, ಇದಕ್ಕೆ ಒಂದು ಎಕ್ಸ್ ಫ್ಯಾಕ್ಟರ್ ಅನ್ನೋದು ಏನು ಬಂತು ಸರ್? ಇಲ್ಲಿ ಎಕ್ಸ್ ಫ್ಯಾಕ್ಟರ್ ಅನ್ನೋದು ಯಾವುದೇ ಆಗಿದೆ?
ನನ್ನ ಗೆಲುವಿನ ಎಕ್ಸ್ ಫ್ಯಾಕ್ಟ್ರು ನಮ್ಮ ತಂದೆಯವರಾದ ಜಿ ಮಾದೇಗೌಡರು ಮತ್ತು Congress ಇನ ಎಲ್ಲ ಕಾರ್ಯಕರ್ತರು.
ಇದಿಷ್ಟು ಅಭ್ಯರ್ಥಿಯಾಗಿರುವಂತಹ ಮಧು ಮಾದೇಗೌಡರ ಮಾತಾಗಿರುವಂಥದ್ದು. ನನ್ನ ಒಂದು ಈ ಒಂದು ಗೆಲುವಿಗೆ ಮೂಲ ಕಾರಣ ಏನಿದೆ ಅದು ನನ್ನ ತಂದೆಯವರ ವರ್ಚಸ್ಸು ಮತ್ತು ಪಕ್ಷದ ಒಂದು ಕಾರ್ಯಕರ್ತರ ಒಂದು ಶ್ರಮ ಅನ್ನೋದು ಅವರ ಮಾತಾಗಿರುವಂಥದ್ದು. ವರದಿಯೊಂದಿಗೆ Divyesh TV, News 18 Kannada, Mysuru.
Welcome back. ಭಾರತದ ಅತಿ ದೊಡ್ಡ ನೆಟ್ವರ್ಕ್ ಇನ್ಮುಂದೆ ಜಗತ್ತಿನ ಅತಿ ದೊಡ್ಡ ನೆಟ್ವರ್ಕ್ ಆಗಲಿದೆ, ಅದು ಡಿಜಿಟಲ್ ಪ್ಲಾಟ್ಫಾರ್ಮ್ ಮೂಲಕ. ಹೌದು, ಭಾರತದ ಪ್ರತಿಷ್ಠಿತ IPL cricket ಸರಣಿಯ ಡಿಜಿಟಲ್ ಪ್ರಸಾರದ ಹಕ್ಕು ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ ಸಂಸ್ಥೆಯ ವಯಾಕಾಮ್ 18 ಪಾಲಾಗಿದೆ. FIFA World Cup, La Liga, badminton, tennis ಮತ್ತು ಬಾಸ್ಕೆಟ್ಬಾಲ್ ಕ್ರೀಡಾ ಹಕ್ಕುಗಳನ್ನು ಪಡೆದಿತ್ತು ವಯಾಕಾಮ್ 18. ಈಗ ವಯಾಕಾಮ್ 18 ಕ್ರಿಕೆಟ್ಗೂ ಕೂಡ ಡಿಜಿಟಲ್ ಪ್ರಸಾರದ ಹಕ್ಕನ್ನ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. 2023ರಿಂದ 27ರವರೆಗೆ ಬರೋಬ್ಬರಿ 10 ರಾಷ್ಟ್ರಗಳ ಡಿಜಿಟಲ್ ಪ್ರಸಾರದ ಹಕ್ಕು ವಯಾಕಾಮ್ 18 ಪಾಲಾಗಿದೆ. RIL digital platform ಜಗತ್ತಿನಾದ್ಯಂತ ವಿಸ್ತರಣೆ ಆಗಿದ್ದಕ್ಕೆ ನೀತಾ ಅಂಬಾನಿಯವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಕ್ರೀಡೆ ನಮ್ಮನ್ನ ಮನರಂಜಿಸುತ್ತದೆ, ಉತ್ತೇಜಿಸುತ್ತೆ, ಬೆಸೆಯುತ್ತೆ. ಈಗ ವಯಾಕಾಮ್ 18 ಮೂಲಕ ವಿಶ್ವದ ಮೂಲೆ ಮೂಲೆಗೂ ಕೂಡ ಕ್ರೀಡೆ ತಲುಪಿಸುವಂತದ್ದೇ ನಮ್ಮ ಗುರಿ ಅಂತ RIL digital platform ಬಗ್ಗೆ ನೀತಾ ಅಂಬಾನಿ ಅವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ವಯಾಕಾಮ್ 18 ಕ್ರಿಕೆಟ್ಗೂ ಡಿಜಿಟಲ್ ಪ್ರಸಾರದ ಹಕ್ಕು ಪಡೆದುಕೊಂಡದರ ಬಗ್ಗೆ RIL ನಿರ್ದೇಶಕರಾಗಿರುವಂತ ನೀತಾ ಅಂಬಾನಿ ಅವರು ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಕ್ರೀಡೆ ನಾವು ಸಂತೋಷ ಹಾಗೂ ಉತ್ಸಾಹದಿಂದ ಇರುವಂತೆ ಮಾಡುತ್ತೆ, ನಮ್ಮನ್ನ ಒಟ್ಟೊಟ್ಟಿಗೆ ಕರೆದೊಯ್ಯುತ್ತೆ. ಕ್ರಿಕೆಟ್ ಮತ್ತು ಐಪಿಎಲ್ ಭಾರತದ ಅತ್ಯುತ್ತಮ ಕ್ರೀಡೆಗಳು. ನಾವು ಇದನ್ನ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ನಾವು ಇದರಲ್ಲಿ ಪಾಲುದಾರರಾಗುತ್ತಿದ್ದೇವೆ ಎಂದು ಹೇಳಲು ತುಂಬಾ ಖುಷಿಯಾಗತ್ತೆ. ಐಪಿಎಲ್ ರಸದೌತಣವನ್ನ ಕ್ರಿಕೆಟ್ ಪ್ರಿಯರ ಮುಂದಿಡಲು ನಮಗೆ ಹೆಮ್ಮೆಯಾಗ್ತಿದೆ. ಇಡೀ ದೇಶಕ್ಕಷ್ಟೇ ಅಲ್ಲ, ವಿಶ್ವದ ಮೂಲೆ ಮೂಲೆಯ ಕ್ರಿಕೆಟ್ ಅಭಿಮಾನಿಗಳಿಗೆ ಇದರಿಂದ ಸಂತಸವಾಗತ್ತೆ.
ದೇಶದ ಅತ್ಯಂತ ವಿಶ್ವಾಸಾರ್ಹ ಮತ್ತು ಅಸಲಿ ನಂಬರ್ 1 ಇಂಗ್ಲಿಷ್ ಸುದ್ದಿವಾಹಿನಿಯ ಬಗ್ಗೆ ಮಾತನಾಡೋಣ. ಹೌದು, ನಾವು CNN news 18 ಕುರಿತು ಮಾತನಾಡ್ತಿದ್ದೀವಿ. ಅದು ಕೂಡ ನ್ಯಾಯಯುತ, ಸಮತೋಲಿತ ಹಾಗೂ ಅತ್ಯಂತ ನಿಖರವಾದ ಸುದ್ದಿ ಪ್ರಸಾರದೊಂದಿಗೆ ನಂಬರ್ 1 ಸ್ಥಾನದಲ್ಲಿದೆ CNN news 18. ಸ್ಪಷ್ಟ, ಸತ್ಯ, ನಿಷ್ಪಕ್ಷಪಾತವಾದಂತಹ ಸುದ್ದಿಗಾಗಿ ಭಾರತದ ನಂಬರ್ 1 ಇಂಗ್ಲಿಷ್ ಸುದ್ದಿವಾಹಿನಿ CNN news 18 ಅನ್ನು ವೀಕ್ಷಿಸಿ. ಇವಿಷ್ಟು ಈ ಕ್ಷಣದವರೆಗಿನ ಸುದ್ದಿಗಳು. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.
ಈ ವಾರ್ತೆ.